ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ಹೆಚ್ಚು ಕಡಿಮೆ ನಲವತ್ತ ಎರಡು ದಿನಗಳ ಹಿಂದೆ, ಅಂದ್ರೆ ಸರಿಯಾಗಿ ಮಾರ್ಚ್ ಒಂದನೇ ತಾರೀಕು, ಅವತ್ತು ಬೆಂಗಳೂರು ತಣ್ಣಗಿತ್ತು. ಹೀಗಿರುವಾಗಲೇ ಹೆಚ್ಚು ಕಡಿಮೆ ಮಧ್ಯಾಹ್ನ ಒಂದು ಮೂವತ್ತರ ಸುಮಾರಿಗೆ ಬೆಂಗಳೂರನ್ನೇ ನಡುಗಿಸುವಂತಹ ಸುದ್ದಿಯೊಂದು ಸ್ಫೋಟಗೊಳ್ಳುತ್ತೆ. ಅದೇನಪ್ಪಾ ಅಂದ್ರೆ, ಅತ್ಯಂತ ಜನನಿಬಿಡ ಪ್ರದೇಶ ಬೆಂಗಳೂರಿನ ವೈಟ್ ಫೀಲ್ಡ್ ಸಮೀಪ ಇರುವಂತಹ ರಾಮೇಶ್ವರಂ ಕೆಫೆಯಲ್ಲಿ ನಿಗೂಢ ಸ್ಫೋಟವೊಂದು ಸಂಭವಿಸಿಬಿಟ್ಟಿದೆ ಅಂತ. ಆರಂಭದಲ್ಲಿ ಸಿಲಿಂಡರ್ ಸ್ಫೋಟ ಇನ್ನೇನೋ ಆಗಿರಬಹುದು, ಇಂತಹ ಒಂದಷ್ಟು ಚರ್ಚೆ ಶುರುವಾಯಿತು. ವೈಯಕ್ತಿಕ ದ್ವೇಷ, ವ್ಯವಹಾರದಲ್ಲಿ ಒಂದಷ್ಟು ವೈಷಮ್ಯದ ಕಾರಣಕ್ಕಾಗಿ ಸ್ಫೋಟ ಆಗಿರಬಹುದು ಅಂತ ಚರ್ಚೆ ಶುರುವಾಯಿತು. ಆದರೆ ಈ ಸ್ಫೋಟಕ್ಕೆ ಸಂಬಂಧಪಟ್ಟಂತ ಮೆಟೀರಿಯಲ್ಸ್ ಅನ್ನ ಪೊಲೀಸರು ವಶಕ್ಕೆ ತೆಗೆದುಕೊಳ್ತಾರೆ. ಆಗಲೇ ಪೊಲೀಸರಿಗೆ ಕನ್ಫರ್ಮ್ ಆಗಿ ಹೋಗುತ್ತೆ, ಇದು ವೈಯಕ್ತಿಕ ದ್ವೇಷ, ಹಳೆ ವೈಷಮ್ಯ ಇದ್ಯಾವುದೂ ಕೂಡ ಅಲ್ಲ, ಈ ಸಮಾಜವನ್ನ ಡಿಸ್ಟರ್ಬ್ ಮಾಡುವಂತಹ ಉದ್ದೇಶದಿಂದ ಉಗ್ರರು ನಡೆಸಿರುವಂತಹ ಸ್ಫೋಟ ಅನ್ನೋದು ಪೊಲೀಸರಿಗೆ ಕನ್ಫರ್ಮ್ ಆಗತ್ತೆ. ಅಷ್ಟು ಮಾತ್ರ ಅಲ್ಲ, ಆ ಮೆಟೀರಿಯಲ್ಸ್ ಅನ್ನ ನೋಡಿ ಪೊಲೀಸರಿಗೆ ಇನ್ನೊಂದು ವಿಚಾರವೂ ಕೂಡ ಗೊತ್ತಾಗುತ್ತೆ, ಇದರ ಹಿಂದೆ ಇರುವಂತ ಉಗ್ರ ಸಂಘಟನೆ ಯಾವುದು ಅಂತ. ಅದಾದ ಬಳಿಕ ಜನ ಸಹಜವಾಗಿ ಆತಂಕಕ್ಕೆ ಒಳಗಾಗಿರ್ತಾರೆ. ಯಾಕಂದ್ರೆ ಅತ್ಯಂತ ಜನನಿಬಿಡ ಪ್ರದೇಶದಲ್ಲಿ ಸಂಭವಿಸಿದಂತ ಸ್ಫೋಟ ಅದು. ಸರಿಯಾದ ರೀತಿಯಲ್ಲಿ ಆ ಬಾಂಬ್ ಏನಾದರೂ ಸ್ಫೋಟಗೊಂಡಿದ್ರೆ ಇನ್ನೊಂದಷ್ಟು ಸಾವು ನೋವಾಗುವಂತ ಸಾಧ್ಯತೆಯೂ ಕೂಡ ಇತ್ತು. ಆದ್ರೆ ಸರಿಯಾದ ರೀತಿಯಲ್ಲಿ ಅವತ್ತು ಬಾಂಬ್ ಸ್ಫೋಟ ಆಗ್ಲಿಲ್ಲ. ಕೇವಲ ಓರ್ವ ಮಹಿಳೆಗೆ ಮಾತ್ರ ಗಂಭೀರವಾದಂತ ಗಾಯ ಆಗತ್ತೆ, ಉಳಿದಂಥವರೆಲ್ಲರೂ ಕೂಡ ಬಚಾವಾಗಿ ಬಿಡ್ತಾರೆ. ಹೀಗಾಗಿ ಜನರಿಗೆ ಆತಂಕ ಶುರುವಾಗ್ಬಿಟ್ಟಿತ್ತು, ಬೇರೆ ಕಡೆಗಳಲ್ಲೂ ಕೂಡ ಹೀಗೆ ಆಗ್ಬಿಟ್ರೆ ಹೇಗೆ, ಬೆಂಗಳೂರು ಹಾಗಾದ್ರೆ ನಮಗೆ ಸೇಫ್ ಅಲ್ವಾ ಅಂತ. ಜೊತೆಗೆ ಜನ ಒತ್ತಾಯ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು, ಇದರ ಹಿಂದಿರುವಂತ ಉಗ್ರರನ್ನ ಆದಷ್ಟು ಬೇಗ ಅರೆಸ್ಟ್ ಮಾಡಬೇಕು ಅಂತ. ಅದರಲ್ಲಿ ಎನ್ I A ಅಧಿಕಾರಿಗಳು, ಸ್ಥಳೀಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಅಡಗಿ ಕುಳಿತಿದ್ದಂತಹ ತೀರ್ಥಹಳ್ಳಿ ಮೂಲದ ಇಬ್ಬರು ಉಗ್ರರು, ಮುಸಾವಿರ್ ಹುಸೇನ್ ಬಾಂಬನ್ನ ಇಟ್ಟಂತವನು, ಅದೇ ಕ್ಯಾಪ್ ಅನ್ನ ಹಾಕೊಂಡು ಓಡಾಡಿದ್ದ, ಸಿಸಿ ಟಿವಿ ಫುಟೇಜ್ ಒಂದಷ್ಟು ನೀವು ಗಮನಿಸಿರ್ತೀರಿ ಆತ. ಮತ್ತೊಬ್ಬ ಅಬ್ದುಲ್ ಮತೀನ್ ತಾಹ, ಈತನು ಕೂಡ ತೀರ್ಥಹಳ್ಳಿಯ ಸೊಪ್ಪುಗುಡ್ಡೆಯವನು. ಈತ ಇದರ ಮಾಸ್ಟರ್ ಮೈಂಡ್, ಎಲ್ಲಿ ಬಾಂಬ್ ಇಡಬೇಕು, ಏನ್ ಕತೆ, ಆ ಎಲ್ಲ ಪ್ಲಾನ್ ಅನ್ನು ರೂಪಿಸಿದಂತವನು. ಇವರಿಬ್ಬರನ್ನೂ ಕೂಡ ಅರೆಸ್ಟ್ ಮಾಡುವಲ್ಲಿ ಎನ್ I A ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ಪಶ್ಚಿಮ ಬಂಗಾಳದ ಕೋಲ್ಕತ್ತಾ ಸಮೀಪದಲ್ಲಿ ಇವರಿಬ್ರು ಕೂಡ ಅಡಗಿ ಕುಳಿತುಕೊಂಡಿದ್ರು. ಅವತ್ತಿನ ದಿನ ಇವರಿಬ್ರು ಏನ್ ಮಾಡಿದ್ರು ಅಂದ್ರೆ, ತಮಿಳುನಾಡಿನ ಕಡಲೂರಿನ ಸಮೀಪ ಬಾಂಬನ್ನ ತಯಾರಿಕೆ ಮಾಡಿದ್ರು. ಅದಾದ ಬಳಿಕ ಒಬ್ಬ ಮುಸಾವಿರ್ ಹುಸೇನ್, ಅಂದ್ರೆ ಇಬ್ರು ಸೇರಿ ಬಾಂಬನ್ನ ತಯಾರು ಮಾಡಿದ್ದು, ಮುಸಾವಿರ್ ಹುಸೇನ್ ಹಾಗೆ ಅಬ್ದುಲ್ ಮತೀನ್ ತಾಹ. ಆದ್ರೆ ಮುಸಾವಿರ್ ಹುಸೇನ್ ಮಾತ್ರ ಆ ಬಾಂಬನ್ನ ಇಟ್ಕೊಂಡು ಬಸ್ಸಿನ ಮೂಲಕವೇ ಕೆ ಆರ್ ಪುರಂಗೆ ಬರ್ತಾನೆ. ಕೆ ಆರ್ ಪುರಂ ಮೂಲಕ ವೈಟ್ ಫೀಲ್ಡ್ಗೆ ಹೋಗಿ ಅಲ್ಲಿಂದ ರಾಮೇಶ್ವರಂ ಕೆಫೆಗೆ, ಎಲ್ಲ ಕಡೆಗಳಲ್ಲೂ ಕೂಡ ಈತ ಬಸ್ನಲ್ಲೇ ಓಡಾಡಿದ್ದಾನೆ. ಓನ್ ವೆಹಿಕಲ್ ಆದ್ರೆ ಆರಾಮಾಗಿ ಸಿಕ್ಕಾಕೊಳ್ತೀವಿ ಅಂತ. ಜೊತೆಗೆ ಗುರುತು ಸಿಗಬಾರ್ದು ಎನ್ನುವ ಕಾರಣಕ್ಕಾಗಿ ಕ್ಯಾಪ್ ಅನ್ನು ಧರಿಸಿದ್ದ, ಕಣ್ಣಿಗೆ ಗ್ಲಾಸ್ ಅನ್ನು ಹಾಕೊಂಡಿದ್ದ, ಜೊತೆಗೆ ಪದೇ ಪದೇ ಫೋನಲ್ಲಿ ಮಾತಾಡುವ ರೀತಿಯಲ್ಲಿ ನಾಟಕ ಆಡ್ತಾ ಇದ್ದ. ಹೀಗಾಗಿ ಹೇಗೆ ಹೇಗೆ ತನಿಖೆ ಜಾಡನ್ನ ತಪ್ಪಿಸೋಕೆ ಸಾಧ್ಯವೋ ಅದೆಲ್ಲವನ್ನೂ ಕೂಡ ಮಾಡಿ ಅಂತಿಮವಾಗಿ ಬಾಂಬನ್ನ ಇಟ್ಟು ಅಲ್ಲಿ ಸ್ಫೋಟವನ್ನ ಮಾಡಿದ್ದ. ಕೊನೆಗೂ ಇದೀಗ ಸಿಕ್ಕಾಕೊಂಡಿದ್ದಾನೆ. ಹೇಗೆ ನಡೀತು ಎನ್ I A ಅಧಿಕಾರಿಗಳ ಕಾರ್ಯಾಚರಣೆಗೆ ಕಾರ್ಯಾಚರಣೆ ಅಧಿಕಾರಿಗಳಿಗೆ ಸಿಕ್ಕಂತ ಪ್ರಮುಖ ಸುಳಿವೇನು ಅದನ್ನು ಗಮನಿಸ್ತಾ ಹೋಗೋದಾದ್ರೆ, ಈ ಮೆಟೀರಿಯಲ್ಸ್ ಅನ್ನ ಗಮನಿಸಿದಾಗಲೇ ಪೊಲೀಸರಿಗೆ ಅಥವಾ ಎನ್ I A ಅಧಿಕಾರಿಗಳಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗಿರುತ್ತೆ ಇದರ ಹಿಂದೆ ಇರುವಂತ ಉಗ್ರ ಸಂಘಟನೆ ಯಾವುದು ಅಂತ. ಅದು ಅಲ್ ಹಿಂದ್ ಎನ್ನುವಂತ ಉಗ್ರ ಸಂಘಟನೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಯುವಕರು ಸೇರಿ ಕಟ್ಕೊಂಡಿರುವಂತ ಉಗ್ರ ಸಂಘಟನೆ ಅದು. ಜೊತೆಗೆ ಮಂಗಳೂರಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿತ್ತಲ್ಲ, ಕುಕ್ಕರ್ ಬಾಂಬ್ ಬ್ಲಾಸ್ಟ್, ಶಾರಿಕ್ ಅನ್ನುವಂಥ ವ್ಯಕ್ತಿ ಮಾಡಿದಂಥ ಬಾಂಬ್ ಬ್ಲಾಸ್ಟ್, ಅದಕ್ಕೂ ಇದಕ್ಕೂ ಲಿಂಕ್ ಇದೆ ಎನ್ನುವಂಥ ವಿಚಾರವೂ ಕೂಡ ಪೊಲೀಸರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹೀಗಾಗಿ ಪೊಲೀಸರಿಗೆ ಇದರ ಹಿಂದೆ ಯಾರಿದ್ದಾರೆ, ಯಾರು ಬಾಂಬ್ ಇಟ್ಟವರು ಅಂತ ಪತ್ತೆ ಹಚ್ಚೋದಕ್ಕೆ ಬಹಳ ಟೈಮ್ ಏನು ಬೇಕಾಗಲಿಲ್ಲ. ತುಂಬಾ ಪ್ರಕರಣಗಳಲ್ಲಿ ಇದರ ಹಿಂದಿರುವಂಥ ಸಂಘಟನೆ ಯಾವುದು, ಯಾರು ಬಾಂಬ್ ಇಟ್ಟಿದ್ದಾರೆ, ಇದನ್ನು ಕಂಡು ಹಿಡಿಯೋದಕ್ಕೆ ಒಂದರಿಂದ ಎರಡು ವರ್ಷಗಳ ಕಾಲ ಟೈಮ್ ತಗೊಳುತ್ತೆ. ಅದರಲ್ಲಿ ಬಹಳ ಬೇಗ ಅದೆಲ್ಲವನ್ನು ಕೂಡ ಪೊಲೀಸರು ಪತ್ತೆ ಹಚ್ಚಿ ಬಿಟ್ಟಿದ್ರು. ಆದರೆ ಉಗ್ರರು ಮಾತ್ರ ಕೈಗೆ ಸಿಕ್ಕಾಕೊಂಡಿರ್ಲಿಲ್ಲ. ಅವರು ತನಿಖೆಯ ಜಾಡನ್ನು ತಪ್ಪಿಸೋಕೆ ಏನೇನೋ ಪ್ಲಾನ್ ಮಾಡ್ಕೊಂಡು ಬೇರೆ ಬೇರೆ ಕಡೆಗಳಲ್ಲಿ ಎಸ್ಕೇಪ್ ಆಗಿ ಬಿಟ್ಟಿದ್ರು. ಆದರೆ ಈ ಪ್ರಕರಣದಲ್ಲಿ ಆದಂತ ಪ್ರಮುಖ ಬೆಳವಣಿಗೆ ಅಂದ್ರೆ ಈ ಕಳಸಾ ಮೂಲದ ಮುಜಾಮಿಲ್ ಎನ್ನುವಂತ ವ್ಯಕ್ತಿಯನ್ನ ಬಂಧಿಸಲಾಯಿತು. ಈತನೂ ಕೂಡ ಉಗ್ರನೇ. ಉಗ್ರರಿಗೆ ಈತ ಈ ಫೋನು, ಸಿಮ್ ಇದೆಲ್ಲವನ್ನು ಕೂಡ ಸಪ್ಲೈ ಮಾಡ್ತಾ ಇದ್ದ. ಆತನನ್ನ ಬಂಧಿಸಿದಾಗ ಆತ ಎಲ್ಲವನ್ನು ಕೂಡ ಬಾಯ್ಬಿಡ್ತಾನೆ, ಎಲ್ಲೆಲ್ಲಿಗೆ ಹೋಗಿದ್ದಾರೆ, ಏನೇನು ಅವರೆಲ್ಲರೂ ಕೂಡ ಪ್ಲಾನ್ ಮಾಡ್ಕೊಂಡಿದ್ರು ಅಂತ. ಆ ಪ್ರಕಾರವಾಗಿ ಪೊಲೀಸರಿಗೆ ಗೊತ್ತಾದಂತ ಅಥವಾ ಎನ್ I A ಅಧಿಕಾರಿಗಳಿಗೆ ಗೊತ್ತಾದಂತ ವಿಚಾರ ಅಂದ್ರೆ, ಇವರೆಲ್ಲರೂ ಕೂಡ ಸೀದಾ ತಮಿಳುನಾಡು ಹೈದರಾಬಾದ್ಗೆ ಹೋಗಿ, ಹೈದರಾಬಾದ್ನಿಂದ ಸೀದಾ ಪಶ್ಚಿಮ ಬಂಗಾಳದ ಕಡೆಗೆ ಹೋಗಿ, ಅಸ್ಸಾಂಗೆ ಹೋಗಿ ಮತ್ತೊಮ್ಮೆ ಪಶ್ಚಿಮ ಬಂಗಾಳಕ್ಕೆ ವಾಪಸ್ ಬಂದ್ಬಿಟ್ಟಿದ್ರು. ಇನ್ನು ಸ್ವಲ್ಪ ದಿನಕ್ಕೆ ಬಾಂಗ್ಲಾದೇಶಕ್ಕೆ ಎಸ್ಕೇಪ್ ಆಗಬೇಕು ಅಂತ ಪ್ಲಾನ್ ಅನ್ನ ಮಾಡಿಕೊಂಡಿದ್ರು. ಅದರಷ್ಟರ ಒಳಗಾಗಿ ಪೊಲೀಸರು ಅಥವಾ ಎನ್ I A ಅಧಿಕಾರಿಗಳು ಇವರನ್ನ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿ ಆಗಿದ್ದಾರೆ. ಹಾಗಾದ್ರೆ ಇವರೆಲ್ಲರೂ ಕೂಡ ಯಾರು, ಇವರ ಉದ್ದೇಶ ಏನಾಗಿತ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಅಲ್ ಹಿಂದ್ ಎನ್ನುವಂತ ಒಂದು ಉಗ್ರ ಸಂಘಟನೆಯನ್ನ ಇವರೆಲ್ಲರೂ ಕೂಡ ಕಟ್ಕೊಂಡಿದ್ದಾರೆ. ಇದರ ಮಾಸ್ಟರ್ ಮೈಂಡ್ ಈ ಅಬ್ದುಲ್ ಮತೀನ್ ತಾಹ. ಇನ್ನೇನು ಈತ ಏನ್ ಮಾಡ್ತಿದ್ದ ಅಂದ್ರೆ, ಈತನಿಗೆ ಐಸಿಸ್ ಜೊತೆಗೂ ಕೂಡ ಲಿಂಕ್ ಇತ್ತು. ಐಸಿಸ್ ಉಗ್ರರ ಒಂದಷ್ಟು ವಿಡಿಯೋಗಳನ್ನ ಮುಸ್ಲಿಂ ಯುವಕರಿಗೆ ತೋರಿಸಿ ಅವ್ರನ್ನ ಪ್ರಚೋದಿಸಿ ಈತ ಈ ಅಲ್ ಹಿಂದ್ ಉಗ್ರ ಸಂಘಟನೆಗೆ ಸೇರಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದ. ಇದರಲ್ಲಿ ಒಂದಷ್ಟು ಮಂದಿ ಈಗಾಗಲೇ ಜೈಲಿನಲ್ಲಿದ್ದಾರೆ. ಜೈಲಿನಲ್ಲಿ ಇದ್ಕೊಂಡೇ ಇವರೆಲ್ಲರೂ ಕೂಡ ಸ್ಕೆಚ್ ರೂಪಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇವರೆಲ್ಲರ ಪ್ರಮುಖ ಉದ್ದೇಶ ಏನಪ್ಪಾ ಅಂದ್ರೆ, ಒಂದಷ್ಟು ಮುಸ್ಲಿಂ ಯುವಕರ ತಲೆ ಕೆಡಿಸೋದು, ಅವರನ್ನ ಉಗ್ರ ಸಂಘಟನೆಗಳಿಗೆ ಸೆಳೆಯೋದು, ತಮ್ಮ ಕೃತ್ಯಗಳಿಗೆ ಬಳಸ್ಕೊಳ್ಳೋದು. ಪ್ರಮುಖವಾಗಿ ಇವರ ಉದ್ದೇಶ ದಕ್ಷಿಣ ಭಾರತವನ್ನ ಇಸ್ಲಾಮೀಕರಣ ಮಾಡಬೇಕು. ಈ ಹಿಂದೂ ಸಂಘಟನೆಯ ಪ್ರಮುಖ ಒಂದಷ್ಟು ಮುಖಂಡರಿದ್ದಾರಲ್ಲ, ಅವರನ್ನ ಪ್ರಾಣ ತೆಗಿಬೇಕು ಅಥವಾ ಅವರನ್ನ ಮುಗಿಸಬೇಕು ಅನ್ನೋದು ಇವರ ಪ್ರಮುಖವಾದಂಥ ಉದ್ದೇಶ. ಜೊತೆಗೆ ಅಲ್ಲಲ್ಲಿ ಬಾಂಬನ್ನ ಇಟ್ಟು ಜನರನ್ನ ಹೆದರಿಸಬೇಕು, ಜೊತೆಗೆ ಸಮಾಜವನ್ನ ಡಿಸ್ಟರ್ಬ್ ಮಾಡಬೇಕು, ನಮ್ದೊಂದು ಉಗ್ರ ಸಂಘಟನೆ ಸ್ಟ್ರಾಂಗ್ ಆಗಿದೆ ಎನ್ನುವಂಥ ಸಂದೇಶವನ್ನ ಸಾರಬೇಕು ಅನ್ನೋದು ಇವರ ಉದ್ದೇಶ. ಈ ಕಾರಣಕ್ಕಾಗಿ ಆಗಾಗ ಒಂದಷ್ಟು ಕೃತ್ಯವನ್ನ ಎಸಗ್ತಾ ಇದ್ರು. ಅದರ ಒಂದು ಭಾಗವಾಗಿ ಮಂಗಳೂರಿನ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಗಿತ್ತು. ಜೊತೆಗೆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಟ್ರಯಲ್ ಬ್ಲಾಸ್ಟ್ ಅನ್ನ ಮಾಡಿದ್ರು. ತೀರ್ಥಹಳ್ಳಿಯ ತುಂಗಾ ತೀರದಲ್ಲೂ ಕೂಡ ಟ್ರಯಲ್ ಟ್ರಯಲ್ ಬ್ಲಾಸ್ಟ್ ಅನ್ನ ಮಾಡಿದ್ರು. ಒಟ್ಟಾರೆಯಾಗಿ ಈ ಉಗ್ರ ಸಂಘಟನೆ ಸಂಬಂಧಪಟ್ಟಾಗ ಒಂದಷ್ಟು ಜನ ಈಗಾಗಲೇ ಜೈಲಿನಲ್ಲಿ ಕಾಲ ಕಳೀತಿದ್ದಾರೆ. ಆದ್ರೆ ಅಲ್ಲಿಂದಲೂ ಕೂಡ ಇವರೆಲ್ಲರೂ ಸ್ಕೆಚ್ ಅನ್ನ ರೂಪಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇದು ಇವರ ಪ್ಲಾನ್, ಇಸ್ಲಾಮೀಕರಣ ಉದ್ದೇಶ, ಜೊತೆಗೆ ಸಮಾಜವನ್ನ ಡಿಸ್ಟರ್ಬ್ ಮಾಡುವಂತ ಉದ್ದೇಶ. ಅದರ ಭಾಗವಾಗಿ ಇವರು ರಾಮೇಶ್ವರಂ ಕೆಫೆಯಲ್ಲಿ ಬಾಂಬನ್ನ ಇಟ್ಟಿದ್ರು. ಅಲ್ಲೇ ಇಟ್ಟಿದ್ದು ಯಾಕೆ ಅಂದ್ರೆ ಅದು ಅತ್ಯಂತ ಜನನಿಬಿಡ ಪ್ರದೇಶ.
ಸಾಕಷ್ಟು ಮಂದಿ ಬರ್ತಾರೆ, ಅಲ್ಲಿ ಬಾಂಬ್ ಬಿಟ್ಟರೆ ಜನ ಪ್ಯಾನಿಕ್ ಒಳಗಾಗ್ತಾರೆ, ಜೊತೆಗೆ ಒಂದಷ್ಟು ಡಿಸ್ಟರ್ಬ್ ಆಗುತ್ತೆ ಸಮಾಜದಲ್ಲಿ ಅನ್ನೋದು ಇವರ ಪ್ರಮುಖ ಉದ್ದೇಶ ಆಗಿತ್ತು. ಇವರಿಬ್ಬರೂ ಕೂಡ ಮೂಲತಃ ತೀರ್ಥಹಳ್ಳಿಯ ಸೊಪ್ಪುಗುಡ್ಡೆಯವರು. ಅದರಲ್ಲೂ ಒಂದು ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಅಬ್ದುಲ್ ಮತೀನ್ ತಾಹಾ ಇದಾನಲ್ಲ, ಇದರ ಮಾಸ್ಟರ್ ಮೈಂಡ್, ಈತ ನಿವೃತ್ತ ಯೋಧ ಮನ್ಸೂರ್ ಅಹಮದ್ ಅವರ ಮಗ. ಅದು ಬಹಳ ಬೇಸರದ ಸಂಗತಿ. ತಂದೆ ಭಾರತೀಯ ಸೇನೆಯಲ್ಲಿ ಕೆಲಸವನ್ನ ಮಾಡಿದಂಥವ್ರು, ಆದ್ರೆ ಈತ ಮಾತ್ರ ಈ ರೀತಿಯಾಗಿ ಉಗ್ರ ಸಂಘಟನೆಯಲ್ಲಿ ತನ್ನಂತಾನು ತೊಡಗಿಸಿಕೊಂಡು ಸಮಾಜವನ್ನ ಹೆದರಿಸುವಂತ ಕೆಲಸ, ಬೆದರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾನೆ. ಒಟ್ಟಾರೆಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಬ್ಬರನ್ನ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವರ ಹಿಂದಿನ ಉದ್ದೇಶ ಏನು, ಏನ್ ಕತೆ, ಇದೆಲ್ಲವನ್ನೂ ಕೂಡ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಈ ಉಗ್ರ ಸಂಘಟನೆಗೆ ಸಂಬಂಧಪಟ್ಟ ಹಾಗೆ ಬಹುತೇಕರೆಲ್ಲರೂ ಕೂಡ ಈಗಾಗಲೇ ಅರೆಸ್ಟ್ ಆಗಿದ್ದಾರೆ. ಜೊತೆಗೆ ಈ ಅಬ್ದುಲ್ ಮತೀನ್ ತಾಹಾ ಹಾಗೆ ಈ ಮುಜಾವಿರ್ ಹುಸೇನ್ ಬಾಂಬನ್ನ ಇಟ್ಟಂತವರು, ಇವರಿಬ್ರು ಈ ಹಿಂದಿನ ಒಂದು ಪ್ರಕರಣದಲ್ಲೂ ಕೂಡ ಬೇಕಾದಂತವರು. ಈ ಕಾರಣಕ್ಕಾಗಿ ಸಾಕಷ್ಟು ದಿನಗಳಿಂದ, ಅಂದ್ರೆ ಹೆಚ್ಚು ಕಡಿಮೆ ಒಂದು ನಾಲ್ಕು ವರ್ಷದಿಂದ ಪೊಲೀಸರು ಇವರಿಬ್ಬರಿಗೋಸ್ಕರ ಹುಡುಕಾಡ್ತಾ ಇದ್ರು. ಆದ್ರೆ ಇವರಿಬ್ರು ತಮಿಳುನಾಡು, ಕರ್ನಾಟಕ, ಬೇರೆ ಬೇರೆ ರಾಜ್ಯಗಳಲ್ಲಿ ತಲೆಮರೆಸ್ಕೊಂಡು ಓಡಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಪೊಲೀಸರು ಇವರನ್ನು ಪತ್ತೆ ಹಚ್ಚೋದು ಬಹಳ ಕಷ್ಟ ಆಗಿತ್ತು ಎನ್ ಐ ಎ ಅಧಿಕಾರಿಗಳಿಗೆ. ಆದ್ರೆ ಅಂತಿಮವಾಗಿ ಅರೆಸ್ಟ್ ಮಾಡಲಾಗಿದೆ. ಒಂದು ಖುಷಿಯ ವಿಚಾರ ಅಂದ್ರೆ ಈ ಅಲ್ ಹಿಂದ್ ಸಂಘಟನೆಗೆ ಸಂಬಂಧಪಟ್ಟ ಹಾಗೆ ಬಹುತೇಕರನ್ನ ಅರೆಸ್ಟ್ ಮಾಡಿರುವಂತ ಕಾರಣಕ್ಕಾಗಿ ಮತ್ತೊಮ್ಮೆ ಬಾಂಬ್ ಬ್ಲಾಸ್ಟ್ ಆಗಬಹುದು, ಇನ್ನೇನೋ ಎಡವಟ್ಟು ಆಗಬಹುದು ಎನ್ನುವಂತ ಆತಂಕ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಆದ್ರೆ ಹೇಳೋದಕ್ಕಾಗೋದಿಲ್ಲ, ಇವರೆಲ್ಲರೂ ಕೂಡ ಎಲ್ಲೆಲ್ಲಿ ಅಡಗಿ ಕುಳಿತುಕೊಂಡಿರ್ತಾರೋ, ಯಾವಾಗ ಎಂತೆಂಥ ಕೃತ್ಯವನ್ನು ಎಸ್ತಾರೋ ಗೊತ್ತಾಗೋದಿಲ್ಲ. ಒಟ್ಟಾರೆಯಾಗಿ ಇವರೆಲ್ಲರನ್ನೂ ಕೂಡ ಸದೆ ಬಡಿಯುವಂತಹ ಕೆಲಸ, ಬುಡದಲ್ಲಿ ಚಿವುಟಿ ಹಾಕುವಂತ ಕೆಲಸವನ್ನ ಮಾಡಬೇಕು. ಜೊತೆಗೆ ರಾಜಕಾರಣಿಗಳು ದಯವಿಟ್ಟು ಇದರಲ್ಲಿ ರಾಜಕಾರಣವನ್ನ ಮಾಡೋದಕ್ಕೆ ಹೋಗಬೇಡಿ. ಇಂತಹ ವಿಚಾರದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ, ಎಲ್ಲರೂ ಕೂಡ ಒಂದಾಗಿ, ಆಗ ಮಾತ್ರ ಇಂಥವ್ರನ್ನ ಸದೆ ಬಡಿಯೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂತಾದ್ರೆ ಮತ್ತೆ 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 ರಕ್ತ ಬೀಜಾಸುರರ ತರ ಹುಡ್ಕೊಳ್ತಾನೆ ಇರ್ತಾರೆ, ಮತ್ತೆ ಮತ್ತೆ ಸಮಾಜವನ್ನ ಹೆದರಿಸುವ ಬೆದರಿಸುವಂತ ಕೆಲಸವನ್ನ ಮಾಡ್ತಾನೆ ಇರ್ತಾರೆ. ಹಾಗೆ ಮುಸ್ಲಿಂ ಯುವಕರಿಗೂ ಕೂಡ ದಯವಿಟ್ಟು ಒಂದು ಮನವಿ, ಇಂಥವರ ತಮ್ಮ ಸ್ವಾರ್ಥಕ್ಕೆ ಬಳಸಿಕೊಳ್ಳುವಂಥವರ ಮರಳು ಮಾತಿಗೆ ದಯವಿಟ್ಟು ಬಲಿ ಆಗಬೇಡಿ. ಇದರಿಂದಾಗಿ ನಿಮ್ಮ ಪೋಷಕರು ಸಫರ್ ಆಗ್ಬೇಕಾಗತ್ತೆ, ನಿಮ್ಮ ಸುತ್ತಮುತ್ತ ಇದ್ದಂಥವರೇ ಸಫರ್ ಆಗಬೇಕಾಗತ್ತೆ. ಇನ್ನೂ ಬೇಸರದ ಸಂಗತಿ ಅಂದ್ರೆ ಮಲೆನಾಡು ಭಾಗ ಉಗ್ರರ ಹಾಟ್ಸ್ಪಾಟ್ ಆಗ್ತಿರೋದು ಬೇಸರದ ಸಂಗತಿ. ಒಂದು ನಿಮ್ಗೆ ಅನಿಸ್ತಾ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.